ಫೈರಿಂಗ ನೋಡ ಫೈರಿಂಗ, ನೀ ಹತ್ತಿದರ ಗಾಡಿ ಮ್ಯಾಗ.
ಬೀಳ್ತಾವ ಏಟು ಬೀಳ್ತಾವ, ನಮ್ಮವನ್ ಕಡೆ ಚಪ್ಪಲೇಟು ಬೀಳ್ತಾವ.
Wow, you guys are really good at that.
This is ridiculous. You're going to break something.
ಅಯ್ಯೋ ರೀ, ಏನು ಹಲ್ ತಕ್ಕೊಂಡು ನೋಡ್ತಾ ಇದ್ರಿ? ಅವ್ರಿಬ್ರು ಹಾಡೋದನ್ನ ನಿಲ್ಲಿಸ್ ಹೋಗ್ರಿ. <laughs> ಹಾಡ್ಲಿ ಬಿಡೆ, ಹಾಡ್ಲಿ. ಸರಿಗಮಪ್ಪ ಕಾಂಪಿಟೇಷನ್ ನಡೀತಾ ಇದೆ, ಹಾಡ್ಲಿ ಬಿಡು, ಕೇಳಿಸ್ಕೊ ಕೇಳಿಸ್ಕೊ ನೀನು. ಅಯ್ಯೋ ಬೀಗ್ರೆ, ಏನು ನೀವು ಹೀಗೆ ಎಮೋಷ್ನಲ್ ಆಗಿ ಹಾಡ್ತಾ ಇದ್ದೀರಲ್ರಿ? ಒಂದು ಚೆನ್ನಾಗಿರೋ ಹಾಡು ಹಾಡ್ರಲ್ಲ.
ಹಾ, ಹಂಗಂತೀರಿ ಬೀಗ್ರ?
ಹೌದ್ರಿ, ಮತ್ತ ಬೀಗ್ರ ಹಿಂಗೆ ಎಮೋಷ್ನಲ್ ಆಗಿ ಹಾಡಿದ್ರೆ ಏನಾದ್ರೂ ನಿಮ್ದು ಲವ್ ಫೇಲ್ಯೂರನ?
ಹಾ, ಹಾಗೇನಿಲ್ಲ ಬಿಡ್ರಿ. ಇವಾಗ ಹಾಡ್ಲಾ ರೀ ಒಂದು ಹಾಡ್ನ? <laughs> ಒಂದು ಕ್ವಾರ್ಟರ್ ತಗೋರಲ್ಲ, ಆಮೇಲೆ ಹಾಡ್ತೇನೆ.
ಚೆಸ್ ರೀ ಬೀಗ್ರ, ಚೆಸ್.
ನಿಮಗೂ ಅದನ ರೀ, ಅದ ಚೆಸ್ ಚೆಸ್.
ಅಯ್ಯೋ ಶಿವನೇ ಶಂಭುಲಿಂಗ, ಏನೋ ಆಯ್ತು ಬಿಡಿ ಇವತ್ತು. ನಮ್ಮ ಅತ್ತಿ ಬರ್ತಾಳ, ಚಪ್ಪಲ್ ಗಾಲಿಲೆ ಹಿಗ್ಗ ಮುಗ್ಗ ಒದಿತಾಳ ನೋಡು. ಅಯ್ಯೋ ನನ್ನ ಗಂಡ, ಹೋಗಪ್ಪ ಬಿಡಿಸೋಗೋ ಮರಯ. ನೋಡಲ್ಲೇ ನಿಮ್ಮಪ್ಪ ನಮ್ಮವ್ವ ನೋಡಲ್ ಕುಡಿಯೋದನ್ನ ಗಂಟ್ಲು ಗಟ್ಲೆ ಕುಡಿಯಕತ್ತನ. ಹೋಗೋ ಹೋಗೋ ಮರಯ. ಕುಡಿಲಿ ಬಿಡ್ಲೆ ಕುಡಿಲಿ, ಗಂಟ್ಲ ತುಂಬು ತುಳಿಕಿ ಹರಿದು ಹೋಗಿ ನಮ್ಮ ಮೌನ್ ಪಾದಕ್ಕೆ ಸೇರ್ಲಿ, ಅಲ್ಲಿವರೆಗೆ ಕುಡಿತಾನೇ ಇರ್ಲಿ ಕುಡಿತಾನೇ ಇರ್ಲಿ.
ಇವಾಗ ಹಾಡ್ತೀನಿ ನೋಡ್ರಿ ಬೀಗ್ರ. ಹ್ಮ್ ಹ್ಮ್ ಸಾರಾಯಿ ಶೀಶೆಯಲ್ಲಿ ನನ್ನ ಬೀಗುತಿ ಕಾಣುವಳು, ಸುಮ ಬಾಣವೇ ಅವಳಾಗುತ್ತಾ ನನ್ನ ಜೀವ ಹೀರಿದಳು.
ಅಯ್ಯೋ ಬೀಗ್ರೆ, ಈಗ ನೀವು ಹೇಳೋದು ನಾನು ಯಾವಾಗ್ರಿ ನಿಮ್ಮ ಜೀವ ಹೀರಿದೆ?
ಓ ಸಾರಿ ಸಾರಿ ಬಿಗ್ತಿಯವರೇ, ಒಂದು ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಆಯಿತು. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೇ ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರುಮುರಿ ತಿನ್ನಾಕ ಕರೆದರು ಆಚನ್ಯ, ಹೇ ಚಾ ಚುರುಮುರಿ ತಿನ್ನಾಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಫೋನ್ ನಂಬರ್ ಬೇಕನ್ರಿ ಬೀಗ್ರ ನಂದು? ನನ್ನ ಮಗಳದಾಳ್ರಿ, ಕೇಳ್ರಿ ಕೊಡ್ತಾಳ ಫೋನ್ ನಂಬರ್ನ. ನಂಗೆ ನಾಚಿಕೆ ಆಗುತ್ತಪ್ಪ ನೀವೆಲ್ಲ ಹಿಂಗೆ ಆಡಿದ್ರೆ. ಏ ಯವ್ವ, ಹಲ್ಲಿ ಕಿರಿಬೇಡ ಬೇ ಯವ್ವ, ಬಾ ಬೇಯವ್ವ ಬಾ, ಮಲಗ್ ಬಾ. ನಮ್ಮ ಮತ್ತೆ ಎದ್ಲಂದ್ರ ನೋಡು ಕಾಲ್ ಮರ್ಗಿನ ತಗೊಂತಾಳ ನಿನಗ. ಎದ್ದು ಬಾ ಬೇ ಬಾ. ಅಯ್ಯೋ ಬೀಗ್ರೆ, ಬರೀ ಹಾಡಾಡಿದ್ರೆ ಏನ್ ಬಂತ್ರಿ? ನನ್ನೆಲ್ಲ ಕರ್ಕೊಂಡ್ರೆ ಹೋಗ್ಬೇಕಿಲ್ರಿ ನೀವು? ಕರ್ಕೊಂಡು ಹೋಗ್ತೀರ ಮತ್ತೆ?
ಐರಿ ಬಿಗ್ತೀರ, ನೀವು ಕೇಳೋದೆಚ್ಚನ್ರಿ? ಏನ್ ನಾ ನಿಮ್ಮನ್ನ ಹೊರಗಡೆ ಕರ್ಕೊಂಡು ಸುತ್ತಾಡ್ಸೋದೆಚ್ಚ? ಹಾ, ಬರ್ರಿ ಬರ್ರಿ, ಹೋಗೋಣ ಹೊರಗಡೆ, ಬರ್ತೀರಿಲ್ಲ?
ಅಯ್ಯೋ ರೀ ನೋಡ್ರಿ ಅಲ್ಲಿ ನಮ್ಮವ್ವ ಹೊರಗಡೆ ಹೋಗ್ತಾಳಂತ, ನಿಮ್ಮಪ್ಪ ಕರ್ಕೊಂಡು ಹೋಗ್ತಾನಂತ ಹೊರಗಡೆ ಅಡ್ಡಾಡಕ. ನಿಮ್ಮವ್ವ ನೋಡಿದ್ಲಂದ್ರ ಎಲ್ಲಿ ಅಡ್ಡಾಡಕ್ ಹೋಗಿದ್ರೋಡ ಅಲ್ಲೇ ಕಸ್ಬರ್ಗಿ ಮುಂಡಿ ತಗೊಂಡು ಹೊಡ್ಕೊಂತ ಬಂದ್ಬಿಡ್ತಾಳ ಅಷ್ಟ. ಹೋಗ್ರಿ ಹೋಗ್ರಿ. ಆ ಇರೇ ಇರೇ, ಎಷ್ಟು ಚೆನ್ನಾಗಿದೆ ಹಾಡು, ಕೇಳ್ತಾ ಇದ್ದೀನಿ. ಹ್ಮ್ ಹ್ಮ್
ರೆಡಿ ಆಗ್ತಿಲ್ಲ? ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಟ್ಟು ಪಟ್ಟು ಬುಲೆಟ್ ಗಾಡಿ ಮ್ಯಾಗ.
ಬರೋದಿಲ್ಲ ಹೋಗು ನಾನು ನಿನ್ನ ಗಾಡಿ ಮ್ಯಾಗ, ಬೈತಾರ ನಿನ್ನ ಹೆಂಡತಿ ನನ್ನ ಮಗಳ.
ಫೈರಿಂಗ ನೋಡ ಫೈರಿಂಗ, ನೀ ಹತ್ತಿದರ ಗಾಡಿ ಮ್ಯಾಗ.
ಬೀಳ್ತಾವ ಏಟು ಬೀಳ್ತಾವ, ನಮ್ಮವನ್ ಕಡೆ ಚಪ್ಪಲೇಟು ಬೀಳ್ತಾವ.